ಗುರುಜಿ, ನೀವು ಹೇಳಿದ್ದೀರಾ ಅತ್ಯುನ್ನತ ಪ್ರಶಸ್ತಿ ಬರುತ್ತೆ ಅಂತ. ಅದೇ ರೀತಿ ರಿಷಬ್ ಶೆಟ್ಟಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿದೆ. ಆ್ಯಂಡ್ ಸಿನಿಮಾ ಕೂಡ ಅವ್ರು ನಾರ್ಮಲ್ ಬಜೆಟಲ್ಲಿ ಶುರು ಮಾಡಿದ್ದು ಈ ರೀತಿ ಆಗುತ್ತೆ, ಅವ್ರಿಗೂ ಗೆಸ್ ಇರಲಿಲ್ಲ ವರ್ಲ್ಡ್ ವೈಡ್ ಈ ರೀತಿ ಸಕ್ಸಸ್ ಕಾಣುತ್ತೆ ಅಂತ ಹೇಳಿ. ಸೊ ಹೇಗೆ ಅದು ಆ ರೀತಿ ಹೇಗೆ ಗೊತ್ತಾಯಿತು, ಪ್ರಿಡಿಕ್ಟ್ ಮಾಡಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ?
ಪ್ರತಿಯೊಂದು ಇಂಡಿಕೇಷನ್ಸು ಕೂಡ ನಾವು ಅಸ್ಟ್ರಾಲಜಿಲಿ ಕಂಡುಹಿಡಿಬೋದು. ಹಾಗೆ 3 ತಿಂಗಳ ಹಿಂದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ಕಾಂತಾರ ಮೂವಿಲಿ ಸಮಸ್ಯೆ ಇರ್ತಕ್ಕಂಥದ್ದು 3 ತಿಂಗಳಲ್ಲೇ ಇದೆ. ಅಂದರೆ ಜೂನ್ ಮಂತಲ್ಲಿ ನನ್ನೊಂದು ಯೂಟ್ಯೂಬ್ ಇದೆ, ಯಾರು ಬೇಕಾದ್ರೂ ಹೋಗಿ ಚೆಕ್ ಮಾಡ್ಬೋದು. ಈ ಕಾಂತಾರ ಸಾವುಗಳು ನೋವುಗಳು ಆಗ್ತಾಯಿದೆ, ತುಂಬ ಜನಕ್ಕೆ ಆತಂಕ ಇತ್ತು, ಇದೇನಾದ್ರು ನಿಂತೋಗುತ್ತಾ,
ಹೌದು, ಆ ಟೈಮಲ್ಲಿ ರಿಲೀಸ್ ಆಗತ್ತೆ ಇಲ್ವಾ ಅನ್ನೋದೇ ಒಂದು
ರಿಲೀಸ್ಗಿನೇ ಹೆಚ್ಚಾಗಿ ಮೂವಿನೇ ನಿಲ್ಲಿಸ್ಬಿಡೋಣ ಅಥವಾ ಭಾಳ ಆತಂಕದಲ್ಲಿ ಇರ್ತಕ್ಕಂಥದ್ದು ಇತ್ತು.
ಹೌದು.
ಅದರಲ್ಲಿ ಒಂದು ಪ್ರಶ್ನಾಶಾಸ್ತ್ರ ಹಾಕಿದ್ದೆ ಜೂನ್ ಮಂತಲ್ಲಿ. ಅವಾಗಿನ್ನೂ ಸಾವು ನೋವುಗಳಾಗಿತ್ತು, ಯಾರೋ ನೀರಿನ ಶೂಟಿಂಗ್ ಹೋಗಿ ಒಬ್ಬರು ಮುಳುಗಿ ಈಜ್ಕೊಂಡ್ಬಂದರು.
ರಿಷಬ್ ಶೆಟ್ಟಿ ಅವರು ಕೂಡ ಆ ಟೈಮಲ್ಲಿ ಇದ್ರು ಅಲ್ಲಿ ಅಂತ.
ಸೊ ಇದ್ರ ಬಗ್ಗೆ ಒಂದು ಪ್ರಶ್ನಾಶಾಸ್ತ್ರ ಹಾಕಿ ನಾವೊಂದು ವಿಡಿಯೋ ಮಾಡಿದ್ವಿ, ಏನಾಗುತ್ತೆ ಇದು ಅಂತ. ಆಗಸ್ಟ್ವರೆಗೂ ಕೂಡ, ಜೂನಲ್ಲಿ ಹಾಕಿದ್ದು, ಆಗಸ್ಟ್ ಎಂಡ್ವರೆಗೂ ಕೂಡ ಒಂದು ರೀತಿಯ ಸಮಸ್ಯೆ ಇರುತ್ತೆ ಅಂತ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಹೇಳಿದ್ದೀನಿ. ತುಂಬ ಜನಗಳಿಗೆ ಏನು ಅಂತಂದರೆ ಡೇಟಾ ಬಗ್ಗೆ ಹೋಗಿ ಹುಡುಕ್ಬೇಕಾಗತ್ತೆ ಅಲ್ವಾ. ನಾವು ಹೇಳಿರ್ತಕ್ಕಂಥದ್ದು ಏನು ಅಂತಂದರೆ, ನಾವೇನೋ ಇವತ್ತು ಹೇಳ್ತಾ ಇದ್ದೀವಿ, ಹಿಟ್ಟಾದ್ಮೇಲೆ ಹೇಳ್ತಾರೆ ಇವರೆಲ್ಲ ಅಂತಾರೆ. ಅಸ್ಟ್ರಾಲಜಿನ ಮುಂಚೆನೇ ಪ್ರೆಡಿಕ್ಟ್ ಮಾಡ್ಬೋದು. ಮಾರ್ಚಲ್ಲೇ ಒಂದು ಪ್ರೆಡಿಕ್ಟ್ ಮಾಡಿದ್ವಿ, ಈ ಥರ ಮೂವಿ ಬಗ್ಗೆ ಇದೆಲ್ಲ ಆಗುತ್ತೆ ಅಂತ. ಒಂದು ಇಂಟರ್ನ್ಯಾಷನಲ್, ಒಂದು ಲೋಕಲ್ ಆಗಿರ್ತಕ್ಕಂಥದ್ದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗುತ್ತೆ ಅಂತ, ಅದು ಇಂಪಾರ್ಟೆಂಟು.
ಹೌದು
ನ್ಯಾಷನಲಲ್ಲಿರೋದು ಇಂಟರ್ನ್ಯಾಷನಲ್ ಆಗೋದು ಅದು ಬೇರೆ. ಈಗ ಯಾರು ವರ್ಲ್ಡ್ ವೈಡು ಬೇರೆ ಬೇರೆ ಕಡೆ ಈಗ ನೋಡಿ ಎಲ್ಲ ಇನ್ನೂ ಬೇರೆ ಬೇರೆ ಕಂಟ್ರಿಗೂ ಹೋಗುತ್ತಿದ್ದು, ಬೇರೆ ಬೇರೆ ಕಂಟ್ರಿ.
ಹೌದು.
ಈಗ ಒಂದು ಕಂಟ್ರಿ ಒಂದು 4-5 ಸಲ ಕೆಲವು ಕಂಟ್ರಿ ಅಂತ ಅನ್ನಿಸ್ತು ನನಗೆ, ಬಟ್ ಇನ್ನೂ ಅದನ್ನು ಸ್ಕ್ರೀನಿಂಗ್ ಜಾಸ್ತಿ ಮಾಡ್ತಾರೆ.
ಹಾಂ.
ಹಾಗೆ ಇದ್ರದ್ದು ಸಬ್ಟೈಟಲ್ಸ್ ಕನ್ವರ್ಟ್ ಆಗುತ್ತೆ, ಲ್ಯಾಂಗ್ವೇಜಸ್ ಕನ್ವರ್ಟ್ ಆಗುತ್ತೆ. ಸೊ ಇದು ಅದು ಬಿಸ್ನೆಸ್ ಮೈಂಡಲ್ಲೂ ಅವ್ರು ಮಾಡ್ತಾರೆ, but at the same time ನಮ್ಮ ಪ್ರಿಡಿಕ್ಷನಲ್ಲಿ ಮುಂಚೆನೇ ಅದು ಬರೆದಿಟ್ಟಿತ್ತು ಈ ಥರ ಹಿಂಗೆ ಹಿಂಗಿದೆ ಅಂತ. ಹಾಗೆ ಆ ಒಂದು ಜೂನ್ ಮಂತಲ್ಲಿ ನಾವು ಒಂದು ಪ್ರಶ್ನಾಶಾಸ್ತ್ರ ಯಾಕೆ ಹಾಕಿದ್ವಿ ಅಂದರೆ, ಇದು ಯಾಕೆ ಈ ಥರ ಆಗ್ತಾಯಿದೆ, ಏನಕ್ಕೆ ಈ ರೀತಿ ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿ ನಾವು ಒಂದು ಪ್ರಶ್ನಾಶಾಸ್ತ್ರ ಹೇಗಿಡ್ತಾರೋ ಆ ರೀತಿ ಒಂದು ಪ್ರಶ್ನಾಶಾಸ್ತ್ರ ಹಾಕಿದಾಗ ಜೂನಲ್ಲಿ ನಮ್ಮದು ವಿಡಿಯೋ ಇದೆ. ನಾನು ಯೂಟ್ಯೂಬಲ್ಲಿ ಕಂಪ್ಲೀಟ್ಲಿ ವಿತ್ ಕಾಂತಾರ ಅನ್ನೋದೇ ಸಬ್ಜೆಕ್ಟಲ್ಲೇ ನಾವು ಮಾಡಿದ್ದೀವಿ ಅಲ್ಲಿ. ಸೊ ಆ ಒಂದು ವಿಡಿಯೋದಲ್ಲಿ ತಾತ್ಕಾಲಿಕವಾಗಿರ್ತಕ್ಕಂಥ ಪ್ರಶ್ನಾಶಾಸ್ತ್ರ ಆಗದಾಗ ಶುಕ್ರನ ಒಂದು ಅಂಶದಲ್ಲಿ ಬಂತು ನಮಗೆ. ಹಾಗೆ ಶನಿಯ ವಿಚಾರನೂ ಕೂಡ ಅದರಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ಆ ಒಂದು ವಿಚಾರದಲ್ಲಿ ನೋಡಿದಾಗ ಈ ಕಾಂತಾರ ಅನ್ನೋ ಮೂವಿ ಜೂನಲ್ಲಿ ನಾನು ಏನು ಪ್ರೆಡಿಕ್ಟ್ ಮಾಡಿದೆ, ಆಗಸ್ಟ್ವರೆಗೂ ಇವರಿಗೆ ಸಮಸ್ಯೆ ಇರುತ್ತೆ, ಆಗಸ್ಟ್ ಆದಮೇಲೆ ಇದು ವರ್ಲ್ಡ್ ವೈಡ್ ಹಿಟ್ ಆಗುತ್ತೆ, ನೀವೇನಾದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ ಅಂತ ಹೇಳಿ ಆ ಒಂದು ಪ್ರೆಡಿಕ್ಷನ್ನು ಜೂನಲ್ಲೇ ಮಾಡಿದ್ದೀನಿ. ಅದರಲ್ಲಿ ಬಂದಿರತಕ್ಕಂಥ ತಾತ್ಕಾಲಿಕವಾಗಿರ್ತಕ್ಕಂಥ ಪ್ರಶ್ನಾಶಾಸ್ತ್ರದಲ್ಲಿ ಒಂದು ಶುಕ್ರನ ಆಧಿಪತ್ಯ ಬಂದಿತ್ತು.
ಹಾಗೆ ಶನಿ 10ನೇ ಮನೆ ವಿಚಾರದಲ್ಲಿ ಶನಿಯ ಒಂದು ಅಂಶದಲ್ಲಿ ನಾನು ಮಾತಾಡಿದ್ದೆ. ಇವೆರಡನ್ನೂ ನಾವು ತಗೊಂಡಾಗ ಇದಕ್ಕೆ 10ನೇ ಮನೆ ಯಾಕೆ ನೋಡ್ತೀವಿ ಅಂತಂದರೆ, ಶುಕ್ರನ ಅಂಶ ಮೂವಿಗೆ ಬಂತು, ಆದರೆ 10ನೇ ಮನೆ ಯಾಕೆ ಬಂತು ಅಂತಂದರೆ ಏನಾದ್ರು ಅವಾರ್ಡ್ ಬರ್ಬೋದಾ ಫಸ್ಟ್ ಇದಕ್ಕೆ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಗಲಾಟೆ ಆಗ್ತಾಯಿದೆ, ಸಾವು ನೋವುಗಳಾಗಿದೆ, ಆಮೇಲೆ ಅಲ್ಲಿ ದೈವದ ವಿಚಾರ ಪಾಪ ಎಲ್ಲರೂ ಕೂಡ ಡಿಸ್ಕಸ್ ಮಾಡ್ತಾಯಿದ್ದಾರೆ, ನಾವೇನಾದ್ರು ದೈವದ ವಿರುದ್ಧ ಅಲ್ಲಿ ಏನಾದ್ರು ಮಾಡ್ತಾಯಿದ್ದೀವಿ ಅಂತ. ಅದನ್ನು ನಾನು ಕ್ಲಿಯರಾಗಿ ಹೇಳಿದ್ದೆ, ಕೆಲವು ಸೀನ್ಸ್ನೆಲ್ಲ ಕಟ್ ಮಾಡಬೇಕು ಅಂತ, ಅದು ಸೆನ್ಸಾರ್ಗೆ ಬರುತ್ತೆ ಅಂತಲೂ ನಾನು ಹೇಳಿದ್ದೆ.
ಹೇಳಿದ್ರಿ, ಹೌದು.
ಸೊ ಆದರೆ ಅಲ್ಲಿ ಏನಾಗಿದೆ, ಇವರೇ ಅದನ್ನು ನೋಡಿ ದೈವದತ್ತವಾಗಿ ಕೆಲವು ಕಟ್ ಮಾಡಿರ್ತಾರೆ. ಅದು ಖಂಡಿತ ಅದು ನಮ್ಮವರೆಗೂ ಬರಲ್ಲ, ಯಾಕೆಂದರೆ ನಮಗೆ ಅಲ್ಲಿ ಮಾಡೋರು ಎಡಿಟ್ ಮಾಡೋರು ಅವ್ರಿಗೆ ಗೊತ್ತಿರುತ್ತೆ, ಯಾವುದು ಬೇಕಾಗಿಲ್ಲ ಅದನ್ನೆಲ್ಲ ಮೇಜರ್ ಒಂದು ಸೆನ್ಸೇಷನಲ್ ಆಗಿರೋದೆಲ್ಲ ಬೇಡ.
ಹೌದು.